ಮತ್ತೆ ಬಯಲಾಯಿತು ಸಂಘ ಪರಿವಾರದ ದ್ವಂದ್ವ. ಡಿಎನ್ಎ ಪರೀಕ್ಷೆಯಲ್ಲೂ ಶ್ರೀ ಕೃಷ್ಣರಾವ್ ಮಗುವಿನ ಅಪ್ಪ ಅಂತ ಸಾಬೀತು. ಆರ್ಎಸ್ಎಸ್ ಬಜರಂಗದಳ ಮುಂದಾಳತ್ವದಲ್ಲಿ ಮದುವೆ ನಡೀಲಿ ಅಂತ ಆಗ್ರಹಿಸಿದ ವಿಶ್ವಕರ್ಮ ಮುಖಂಡರು. ಸಂಘ ಪರಿವಾರದ ಮೌನಕ್ಕೆ ವ್ಯಾಪಕ ಆಕ್ರೋಶ. ಹಿಂದೂ ಯುವತಿ ಹಾಗೂ ಆಕೆಯ ಮಗುವಿಗೆ ನ್ಯಾಯ ಒದಗಿಸಿಕೊಡೋರು ಯಾರು? ಹೋರಾಟ ಮಾಡೋಕೆ, ಪ್ರತಿಭಟನೆ ನಡೆಸೋಕೆ ಸಂಘ ಪರಿವಾರಕ್ಕಿರುವ ಮಾನದಂಡಗಳೇನು? ಇತ್ತೀಚೆಗೆ ನಡೆದ ಎರಡು ಘಟನೆಗಳಲ್ಲಿ ಬಿಜೆಪಿ ಹಾಗೂ ಸಂಘ ಪರಿವಾರದ ಇಬ್ಬಂದಿತನ ಇಡೀ ಜಗತ್ತಿನ ಎದುರು ಬಯಲಾಗಿದೆ. ಈ ಎರಡೂ ಘಟನೆಗಳು ತೀರಾ ವೈಯಕ್ತಿಕ, ಜೊತೆಗೆ ಎರಡು ಕುಟುಂಬಗಳು ಕುರಿತು ಪರಿಹರಿಸಬಹುದಾಗಿತ್ತು. ಒಂದು ಪ್ರಕರಣದಲ್ಲಿ ಸಂಘ ಪರಿವಾರ ಅನಗತ್ಯ ಮೂಗು ತೂರಿಸಿ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡಿ ಸುದ್ದಿ ಆದ್ರೆ, ಇನ್ನೊಂದು ಪ್ರಕರಣದಲ್ಲಿ ಸಂಘ ಪರಿವಾರ ಬಾಯಿಗೆ ಬೀಗ ಜಡಿದು ಕುಳಿತಿರೋದೇ ತೀವ್ರ ಚರ್ಚೆಗೆ ಕಾರಣವಾಗಿದೆ. ರಾಜ್ಯದಲ್ಲಿ ತೀವ್ರ ಸಂಚಲನ ಸೃಷ್ಟಿ ಮಾಡಿದ್ದ ಎರಡು ಘಟನೆಗಳು, ಒಂದು ಧಾರವಾಡದಲ್ಲಿ ನಡೆದಿರುವ ಯೂಟ್ಯೂಬರ್ Mukaleppa ಮತ್ತು ಗಾಯತ್ರಿ ಮದುವೆ, ಮತ್ತೊಂದು ಇತ್ತೀಚೆಗೆ ಪುತ್ತೂರಿನಲ್ಲಿ ನಡೆದಿರುವ ವಿಶ್ವಕರ್ಮ ಸಮಾಜದ ಯುವತಿಯನ್ನ ಗರ್ಭಿಣಿಯನ್ನಾಗಿಸಿ ಆಕೆಗೆ ಮಗು ಜನಿಸಿದ ಬಳಿಕ ಆಕೆಗೆ ಕೈಕೊಟ್ಟ ಪುತ್ತೂರು ಬಿಜೆಪಿ ಮುಖಂಡನ ಮಗನ ಕಥೆ. ಯೂಟ್ಯೂಬರ್ಗಳಾದ ಗಾಯತ್ರಿ ಮತ್ತು Mukaleppa ಖ್ವಾಜಾ ಪರಸ್ಪರ ಪ್ರೀತಿಸ್ತಾ ಇದ್ದು ಕಾನೂನಿನ ಪ್ರಕಾರ ನೋಂದಣಿ ಮೂಲಕ ಮದುವೆಯಾಗಿದ್ರು. ಆದ್ರೆ Mukaleppa ಮುಸ್ಲಿಂ ಅನ್ನೋ ಕಾರಣಕ್ಕೆ ಸಂಘ ಪರಿವಾರ ಈ ಪ್ರಕರಣಕ್ಕೆ ಕೋಮು ಬಣ್ಣ ಹಚ್ಚಿ ಇಲ್ಲದ ವಿವಾದವನ್ನ ಸೃಷ್ಟಿಸ್ತು. ಇದೊಂದು ಲವ್ ಜಿಹಾದ್ ಅಂತ ಗುಲ್ಲೆಬ್ಬಿಸ್ತು. ಸಂಘ ಪರಿವಾರ ಪ್ರೇರಿತ ಸಾಮಾಜಿಕ ಜಾಲತಾಣಗಳು ಲವ್ ಜಿಹಾದ್ ಅಂತ ಅಭಿಯಾನ ನಡೆಸಿ ಒಂದು ದಂಪತಿಯ ಖಾಸಗಿ ಜೀವನಕ್ಕೆ ಬೆಂಕಿ ಹಚ್ಚಿದ್ವು. ನಿರಂತರ ಆನ್ಲೈನ್ ದಾಳಿಗೆ ಬೇಸತ್ತು ಕೊನೆಗೆ ಯುವತಿನೇ ಸಾಮಾಜಿಕ ಜಾಲತಾಣಗಳ ಮೂಲಕ ಇದು ಲವ್ ಜಿಹಾದ್ ಅಲ್ಲ, ನಾವಿಬ್ಬರೂ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದೀವಿ ಅಂತ ಸ್ಪಷ್ಟೀಕರಣ ನೀಡಿದ್ಲು. ಈ ಮೂಲಕ ಸಂಘ ಪರಿವಾರದ ದೊಡ್ಡ ಷಡ್ಯಂತ್ರ ಒಂದು ಠುಸ್ ಆಗಿತ್ತು.
ನಾ ಹಿಂದೂ ಆಗೇ ಅದೇನ್ರಿ. ಇವ್ರಿಗೆ ಕನ್ವರ್ಟ್ ಮಾಡೋದು, ಲವ್ ಜಿಹಾದ್ ಇದೆಲ್ಲ ಸುಳ್ಳು ಸುದ್ದಿ ಹಬ್ಸಾತಾರೆ. ನೀವೇನು ನಂಬಾಕ್ ಹೋಗ್ಬೇಡ್ರಿ. ಮೊದ್ಲಿನ ಮುಕಳೆಪ್ಪನ್ ಹೆಂಗ್ ನೋಡಿದ್ರಿ, ಈಗೂ ಮುಕಳೆಪ್ಪನ್ ಹಂಗ ನೋಡ್ರಿ. ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ನಿಮಗ್ ಬದುಕಾಕ್ ಬಿಡ್ರಿ.
ಆದ್ರೂ ಪ್ರಯತ್ನ ಪಡೆದ ಸಂಘ ಪರಿವಾರ ಹೇಗಾದ್ರೂ ಆ ಪ್ರಕರಣದ ಹೆಸರಲ್ಲಿ ಹುಬ್ಬಳ್ಳಿಯಲ್ಲಿ ಅಶಾಂತಿ ಹರಡೋಕೆ ಪ್ರಯತ್ನ ಮಾಡ್ತಾನೇ ಇದೆ. ಯುವತಿಯ ತಾಯಿಯಿಂದ ದಿನಕ್ಕೊಂದು ಹೇಳಿಕೆ ಕೊಡಿಸ್ತಿದೆ, ಆರೋಪ ಮಾಡಿಸ್ತಿದೆ. ಆದ್ರೆ ನಿಜವಾಗಿಯೂ ಒಬ್ಬ ಹೆಣ್ಣಿಗೆ, ಅದೂ ಹಿಂದೂ ಹೆಣ್ಣಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಿದ್ದ ಪುತ್ತೂರು ಪ್ರಕರಣದಲ್ಲಿ ಸಂಘ ಪರಿವಾರ ಸುಮ್ಮನೆ ಕೂತಿದೆ. ಈ ಘಟನೆಗೂ ತಮಗೂ ಸಂಬಂಧವೇ ಇಲ್ಲ ಅನ್ನುವಂತೆ ವರ್ತಿಸ್ತಿದೆ. ಸಣ್ಣ ಪುಟ್ಟ ವಿಚಾರಗಳನ್ನ ಮುಂದಿಟ್ಕೊಂಡು ಪತ್ರಿಕಾಗೋಷ್ಠಿ, ಪ್ರಚೋದನಕಾರಿ ಹೇಳಿಕೆ, ಬೃಹತ್ ಪ್ರತಿಭಟನೆಗಳನ್ನ ನಡೆಸುತ್ತಿದ್ದ ಬಿಜೆಪಿ ಸಂಘ ಪರಿವಾರ ಪುತ್ತೂರು ಪ್ರಕರಣದಲ್ಲಿ ಕಾಣೆಯಾಗಿದೆ. ಬಿಜೆಪಿ ನಾಯಕ ಪಿಜಿ ಜಗನ್ನಿವಾಸ ರಾವ್ ಅವರ ಪುತ್ರ ಶ್ರೀಕೃಷ್ಣ ಜೆ ರಾವ್ ತನ್ನ ಸಹಪಾಠಿ ವಿಶ್ವಕರ್ಮ ಸಮಾಜದ ಯುವತಿಯನ್ನ ಪ್ರೀತಿಸಿ ಮದುವೆಯಾಗುವ ಭರವಸೆ ಕೊಟ್ಟು ಗರ್ಭಿಣಿಯನ್ನಾಗಿಸಿದ. ಯುವತಿ ಮಗುವಿಗೆ ಜನ್ಮ ನೀಡ್ತಿದ್ದಂತೆ ತನ್ನ ವರಸೆ ಬದಲಿಸಿದ್ದ ಕೃಷ್ಣರಾವ್. ಬಿಜೆಪಿ ನಾಯಕ ಪಿಜಿ ಜಗನ್ನಿವಾಸ ರಾವ್ ಅವರೇ ಮಗ ಮದುವೆಯಿಂದ ಹಿಂಜರಿಯುವಂತೆ ಪ್ರೇರೇಪಿಸಿದ್ದು ಅಂತ ಯುವತಿಯ ಮನೆಯವರ ಆರೋಪ ಇದೆ. ಮದುವೆಗೆ ನಿರಾಕರಿಸಿದ ಹಿನ್ನೆಲೆಯಲ್ಲಿ ಶ್ರೀಕೃಷ್ಣ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಜೈಲು ಸೇರಿದ್ದ ಆತ ಸದ್ಯ ಜಾಮೀನಿನಲ್ಲಿದ್ದಾನೆ. ಈ ನಡುವೆ ಪೊಲೀಸರು ಮಗುವಿನ ರಕ್ತದ ಮಾದರಿಯನ್ನ ಸಂಗ್ರಹಿಸಿದ್ರು. ಇದೀಗ ಡಿಎನ್ಎ ಪರೀಕ್ಷೆಯಲ್ಲಿ ಮಗುವಿನ ಅಪ್ಪ ಶ್ರೀಕೃಷ್ಣರಾವ್ ಅಂತ ವರದಿ ಬಂದಿದೆ. ವಿಶ್ವಕರ್ಮ ಮಹಾಮಂಡಲದ ರಾಜ್ಯಾಧ್ಯಕ್ಷರಾದ ಕೆಪಿ ನಂಜುಂಡಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಈ ವರದಿಯನ್ನ ಬಹಿರಂಗಪಡಿಸಿದ್ದಾರೆ. ಡಿಎನ್ಎ ವರದಿ ಪ್ರಕಾರ ಆರೋಪಿ ಶ್ರೀಕೃಷ್ಣನ ರಕ್ತದ ಮಾದರಿ ಮತ್ತು ಮಗುವಿನ ರಕ್ತದ ಮಾದರಿ ಹೊಂದಿಕೆಯಾಗಿದೆ. ಅಂದ್ರೆ ಶ್ರೀಕೃಷ್ಣನೇ ಮಗುವಿನ ತಂದೆ ಅನ್ನೋದು ಸ್ಪಷ್ಟವಾಗಿ ಸಾಬೀತಾಗಿದೆ. ವರದಿ ಕೋರ್ಟ್ಗೆ ಸಲ್ಲಿಕೆಯಾಗಿದೆ ಅಂತ ಅವರು ಮಾಹಿತಿ ನೀಡಿದ್ದಾರೆ. ಅಷ್ಟೇ ಅಲ್ಲ, ಹಿಂದುತ್ವದ ಮೂಲ ಪುತ್ತೂರಿನಲ್ಲಿ ಹಿಂದೂ ಹೆಣ್ಣುಮಕ್ಕಳಿಗೆ ಅನ್ಯಾಯವಾಗಿದ್ರೂ ಆರ್ಎಸ್ಎಸ್ ಸಂಘ ಪರಿವಾರ ಮಾತ್ರ ಆ ಯುವತಿಗೆ ನ್ಯಾಯ ದೊರಕಿಸಿಕೊಡುವ ಪ್ರಯತ್ನಕ್ಕೆ ಕೈ ಹಾಕದೇ ಇರೋದೇ ಬೇಸರ ಅಂತ ಕೆಪಿ ನಂಜುಂಡಿ ಹೇಳಿದ್ದಾರೆ. ಬಿಜೆಪಿ ಆರ್ಎಸ್ಎಸ್ ಮುಂದೆ ನಿಂತು ಅವರಿಬ್ಬರ ಮದುವೆಯನ್ನ ನಡೆಸಿಕೊಡ್ಲಿ ಅಂತ ಅವರು ಒತ್ತಾಯಿಸಿದ್ದಾರೆ.
ಡಿ ಎನ್ ಎ ರಿಪೋರ್ಟ್ ಬಂತು, ನಿನ್ನೆ ಬಂತು. ಅದು ಮೊದಲನೇಗೆ ಯಾರು ಸಂಬಂಧಪಟ್ಟಿದ್ದಾರೋ ಅವರಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಮಾಹಿತಿ ಕೊಟ್ಟರು, ಡಿ ಎನ್ ಎನಲ್ಲಿ ಶ್ರೀಕೃಷ್ಣನೇ ಅವರ ಅಪ್ಪ ಆಗಿದ್ದಾನೆ ಅಂತ. ಅದಾದ ನಂತರ ನನಗೂ ಮಾಹಿತಿ ಕೊಟ್ಟರು. ಹಿಂದುತ್ವದ ಮೂಲ ಪುತ್ತೂರಿನಲ್ಲಿದೆ. ಪುತ್ತೂರು ಇಡೀ ಹಿಂದುತ್ವದ ಒಂದು ಮುಖವಾಣಿಯಾಗಿದೆ. ಆ ಸ್ಥಳದಲ್ಲಿ ಹಿಂದುತ್ವಕ್ಕೆ ಒಂದು ಮೆರುಗು ತಂದು ಕೊಟ್ಟಂಥ ಒಂದು ವಿಶ್ವಕರ್ಮದ ಸಮಾಜದ ಒಂದು ಹೆಣ್ಣು ಮಗುವಿನ ಮೇಲೆ ಆಗಿರೋ ಅನ್ಯಾಯಕ್ಕೆ ಆ ಹಿಂದುತ್ವನೇ ನಂಬಿ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥವರೆಲ್ಲರೂ ಕೂಡ ತಿರುಗಿ ನೋಡಿ ಸಹ ನ್ಯಾಯ ಕೊಡಿಸ್ಬೇಕು. ಅದಕ್ಕೆ ನಾನಿಲ್ಲಿ ಏನು ಮಾಡೋಕ್ಕೆ ಬಂದಿಲ್ಲ. ನಾನು ಇವತ್ತು ಈ ವಿಚಾರನ ಯಾರೆಲ್ಲ ಹೋರಾಟ ಮಾಡಿದ್ರು ಹಿಂದುತ್ವವಾದಿಗಳು, ಯಾರೆಲ್ಲ ಈಕೆ ಬಗ್ಗೆ ಹೋರಾಟಕ್ಕೆ ಸಹಕಾರ ಮಾಡಿದ್ರು, ಅವರೇ ಇದನ್ನು ತೀರ್ಮಾನ ಮಾಡಿ ಅವಳಿಗೆ ಮದುವೆ ಮಾಡಿಸ್ಲಿ, ಅವರೇ ಮಾಡಿಸ್ಲಿ. ಬಜರಂಗ ದಳ ಇದೆ, ಶ್ರೀರಾಮ್ ಸೇನೆ ಇದೆ, ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ, ಅಶೋಕ್ ರೈ ಅವರಿದ್ದಾರೆ ನನ್ನ ಸ್ನೇಹಿತರು, ಆರ್ ಎಸ್ ಎಸ್ ಇದೆ, ಮಹಿಳಾ ಸಂಘ ಸಂಘಟನೆಗಳಿದೆ. ಇವರೆಲ್ಲ ಇವತ್ತು ಹಿಂದುತ್ವದ ಒಂದು ಪ್ರತಿರೂಪ ವಿಶ್ವಕರ್ಮ ಸಮಾಜ. ವಿಶ್ವಕರ್ಮ ಸಮಾಜನೇ ಒಂದು ಸಾಂಸ್ಕೃತಿಕ ಸಮಾಜ. ಆ ಸಮಾಜದ ಹೆಣ್ಣುಮಗು ಮೇಲೆ ನಡೆದಿರೋ ಅನ್ಯಾಯ ಇದು. ಇದಕ್ಕಿಂತ ಇನ್ನೊಂದು ಬೇಕಾಗಿಲ್ಲ ಹೋರಾಟಕ್ಕೋ ನ್ಯಾಯ ಕೊಡಿಸೋದಕ್ಕೋ.
ಮಗುವನ್ನ ಮಡಿಲಲ್ಲಿಟ್ಕೊಂಡು ನ್ಯಾಯಕ್ಕೆ ಹೋರಾಡ್ತಿರುವ ಹಿಂದೂ ಯುವತಿಯನ್ನ ಯಾಕೆ ಆರ್ಎಸ್ಎಸ್ ಸಂಘ ಪರಿವಾರ ನಿರ್ಲಕ್ಷಿಸ್ತಾ ಇದೆ? ಆರೋಪಿಯ ತಂದೆ ಬಿಜೆಪಿಯ ಮುಖಂಡ ಅನ್ನೋ ಕಾರಣಕ್ಕೋ ಅಥವಾ ಆರೋಪಿ ತಾವು ಬಯಸಿದ್ದ ನಿರ್ದಿಷ್ಟ ಸಮುದಾಯಕ್ಕೆ ಸೇರದೆ ಇರೋದಕ್ಕೋ? ಒಟ್ನಲ್ಲಿ ಬಿಜೆಪಿ ಸಂಘ ಪರಿವಾರ ಹೋರಾಟ ಮಾಡಬೇಕಾದ್ರೆ ಅವರಿಗೆ ಅವರು ನಿರ್ಧರಿಸಿದ ನಿರ್ದಿಷ್ಟ ಕಾರಣವೊಂದಿರಬೇಕು, ಅದು ಅವರ ಕೆಟ್ಟ ಕೋಮುವಾದಿ ರಾಜಕೀಯ ಅಜೆಂಡಾಗೆ ಸೂಕ್ತ ಆಗಿರಬೇಕು ಅನ್ನೋದು ಈ ಪ್ರಕರಣದಲ್ಲೂ ಸ್ಪಷ್ಟಗೊಂಡಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.